ಆಯ್ತು ಅಂದ್ರೆ ಒಂದು ಬೆರಳು ಬಿಜೆಪಿ ಕಡೆ ತೋರಿಸಿದ್ರೆ ನಾಲ್ಕು ಬೆರಳು ಕಾಂಗ್ರೆಸ್ ಕಡೆ ತೋರಿಸ್ತಾ ಇದೆಯಾ ಅನ್ನೋ ಅನುಮಾನ ಮೂಡಿಸೋ ರೀತಿಯಲ್ಲಿ ಆಗೋಯ್ತು. ಸಿದ್ದರಾಮಯ್ಯನವರ ರಿಯಾಕ್ಷನ್ ನೋಡಿ. CM Ibrahim ಅವರೇ ನಮ್ಮ ಪಕ್ಷದಲ್ಲಿ ಇಲ್ವಲ್ಲ ಅಂದ್ರೆ ಏನರ್ಥ? ಕಾಂಗ್ರೆಸ್ ಪಕ್ಷದ ಒಳಗಿದ್ದು ಇಂಥ ಆರೋಪ ಮಾಡಿದ್ರೆ ಒಪ್ಕೊಳ್ತಾ ಇದ್ರು, ಈಗ ಅವ್ರು ಕಾಂಗ್ರೆಸ್ ಪಕ್ಷದ ಹೊರಗಿದ್ದಾರೆ, ಹಾಗಾಗಿ ಅವ್ರು ಹೇಳೋದೆಲ್ಲ ಸುಳ್ಳು. ಹೀಗ ಸಿದ್ದರಾಮಯ್ಯನವರೇ ಹೇಳ್ತಾರೆ, ಹೌದು ಇಬ್ರಾಹಿಂ ಅವರು ಬಾದಾಮಿ ಕ್ಷೇತ್ರದಲ್ಲಿ ಇದ್ರು, ನನ್ನ ಪರವಾಗಿ ಮತಬೇಟೆ ಆಡಿದ್ದಾರೆ, ನಾನು ಹೋಗೇ ಇಲ್ಲ ನಾಮಿನೇಷನ್ ಒಂದಿನ ಒಂದಿನ ಕ್ಯಾಂಪೇನ್ಗೆ. CM Ibrahim ಅವ್ರಿಗೆ ಹಾಗಾದ್ರೆ ಬಾದಾಮಿಯ ಗ್ರೌಂಡು, ಆ ಸಂದರ್ಭದಲ್ಲಿದ್ದ ಬಾದಾಮಿಯ ಗ್ರೌಂಡು ಸಿದ್ದರಾಮಯ್ಯನವ್ರಕ್ಕಿಂತ ಹೆಚ್ಚು ಗೊತ್ತಿದೆ ಅನ್ನೋದು ಇವ್ರ ಮಾತಿನಲ್ಲೇ ವ್ಯಕ್ತವಾಯ್ತಲ್ಲ. ಎನಿವೆ, ಆಗ ಏನಾಗಿತ್ತು 2018ರ ಚುನಾವಣೆಯಲ್ಲಿ? ಕ್ವಿಕ್ ಆಗಿ ಒಮ್ಮೆ ಗ್ಲಾನ್ಸ್ ಮಾಡೋಣ. ಕಾಂಗ್ರೆಸ್ ಇಲ್ಲಿ ಅಂದ್ರೆ ಸಿದ್ದರಾಮಯ್ಯನವರು 67,599 ವೋಟ್ಗಳನ್ನ ಸಂಪಾದಿಸಿದ್ರು. ಅವರ ಅಪೋನೆಂಟ್ ಆಗಿ ನಿಂತಿದ್ದು ಬಿಜೆಪಿಯಿಂದ ಶ್ರೀರಾಮುಲು ಅವರು 65,903 ಮತ ಗೆದ್ದಿದ್ರು, ಅಂದ್ರೆ ಸಂಪಾದನೆ ಮಾಡಿದ್ರು. ಅಲ್ಲಿಗೆ ಗೆಲುವಿನ ಅಂತರ ಇದ್ದಿದ್ದು ಶ್ರೀರಾಮುಲು ಹಾಗೆ ಸಿದ್ದರಾಮಯ್ಯನವರ ನಡುವೆ ಕೇವಲ 1,696. 3,000 ವೋಟ್ ಖರೀದಿ ಮಾಡಿದ್ರು ಅಂತಾದ್ರೆ ಅಲ್ಲಿ ಗೆಲುವಿನ ಅಂತರ ಇರೋದು ಕೇವಲ 1,696 ಅಂತಾದ್ರೆ ಈಗ ಖರೀದಿ ಮಾಡಿದ ವೋಟರ್ಸ್ ಕೂಡ ಸಂಪೂರ್ಣವಾಗಿ ವೋಟ್ ಹಾಕಿದ್ರ ಇಲ್ವಾ ಅನುಮಾನ ಬಂದ್ಬಿಡುತ್ತೆ. ಏನಿವೆ ರಾಜಕೀಯ ತರ್ಕ ಅವ್ರು ಮಾಡ್ಕೊಳ್ಳಿ, ನಾವು ಅಂಕಿ ಅಂಶದ ಕಡೆ ಗಮನ ಕೊಡೋಣ. 2018ರ ವಿಧಾನಸಭಾ ಚುನಾವಣೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದ ಸಿದ್ದರಾಮಯ್ಯನವರಿಗೆ ಅಲ್ಲಿ ಸೋಲಿನ ಭಯ ಕಾಡ್ತಾ ಇತ್ತು. ಇದೇ ಕಾರಣಕ್ಕೆ ಸೆಕೆಂಡ್ ಆಪ್ಷನ್ ಅನ್ನೋ ರೀತಿಯಲ್ಲಿ ಬಾದಾಮಿಯಿಂದಲೂ ಕೂಡ ನಾಮಿನೇಷನ್ ಫೈಲ್ ಮಾಡಿದ್ರು. ಬಾದಾಮಿಯಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಅವರು ಅಖಾಡಕ್ಕಿಳಿದಿದ್ರು. ಸಿದ್ದರಾಮಯ್ಯ ಹಾಗೆ ಶ್ರೀರಾಮುಲು ಮಧ್ಯೆ ಪೈಪೋಟಿ ಜೋರಾಗೇ ಇತ್ತು. ಒಂದ್ ಹಂತದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಸಾಕ್ತಾ ಇದ್ರು ರಾಮುಲು ಅವರು. ಆದ್ರೆ ಕೊನೆಗೆ ಕೇವಲ 1,696 ಮತಗಳ ಅಂತರದಿಂದ ಸಿದ್ದರಾಮಯ್ಯನವರು ಗೆದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಅತಿ ದೊಡ್ಡ ಮುಜುಗರ ಆಗೋದು ತಪ್ಪು. ಅವತ್ತಿನ ಕೇಸ್ ಸಿದ್ದರಾಮಯ್ಯನವರು ಸೋತ್ ಹೋಗಿದ್ದಿದ್ರೆ ಬಹುಶಃ ಅವರ ರಾಜಕೀಯ ಭವಿಷ್ಯ ಈ ಮಟ್ಟಕ್ಕಂತೂ ಇರ್ತಾ ಇರಲಿಲ್ಲ. ಅವತ್ತು ಸೋತಿದ್ರೆ ಇವತ್ತು ಬಹುಶಃ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಸಿದ್ದರಾಮಯ್ಯನವರು. ಹೀಗಾಗಿ ಬಾದಾಮಿಯ ಎಲೆಕ್ಷನ್ 2018ರಲ್ಲಿ ನಡೆದಿದ್ರು ಕೂಡ ಆ ಗೆಲುವು ಸಿದ್ದರಾಮಯ್ಯನವರ ರಾಜಕೀಯ ಟ್ರ್ಯಾಕ್ ರೆಕಾರ್ಡ್ನಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನ ನಿರ್ವಹಿಸಿದ ಗೆಲುವು. ಆ ಗೆಲುವು ಕೂಡ ದುಡ್ಡು ಕೊಟ್ಟು ಖರೀದಿ ಮಾಡಿದ ಮತಗಳಿಂದ ಆಯ್ತಾ ಅನ್ನೋ ಅನುಮಾನಕ್ಕೆ ಇದೀಗ ಇಬ್ರಾಹಿಂ ಅವರ ಮಾತುಗಳು ಕಾರಣವಾಗ್ತಾ ಇದೆ. ಇದನ್ನಾಯ್ತು ಅಂದ್ರೆ ಒಂದು ಬೆರಳು ಬಿಜೆಪಿ ಕಡೆ ತೋರಿಸಿದ್ರೆ ನಾಲ್ಕು ಬೆರಳು ಕಾಂಗ್ರೆಸ್ ಕಡೆ ತೋರಿಸ್ತಾ ಇದೆಯಾ ಅನ್ನೋ ಅನುಮಾನ ಮೂಡಿಸೋ ರೀತಿಯಲ್ಲಿ ಆಗೋಯ್ತು. ಸಿದ್ದರಾಮಯ್ಯನವರ ರಿಯಾಕ್ಷನ್ ನೋಡಿ. CM Ibrahim ಅವರೇ ನಮ್ಮ ಪಕ್ಷದಲ್ಲಿ ಇಲ್ವಲ್ಲ ಅಂದ್ರೆ ಏನರ್ಥ? ಕಾಂಗ್ರೆಸ್ ಪಕ್ಷದ ಒಳಗಿದ್ದು ಇಂಥ ಆರೋಪ ಮಾಡಿದ್ರೆ ಒಪ್ಕೊಳ್ತಾ ಇದ್ರು, ಈಗ ಅವ್ರು ಕಾಂಗ್ರೆಸ್ ಪಕ್ಷದ ಹೊರಗಿದ್ದಾರೆ, ಹಾಗಾಗಿ ಅವ್ರು ಹೇಳೋದೆಲ್ಲ ಸುಳ್ಳು. ಹೀಗ ಸಿದ್ದರಾಮಯ್ಯನವರೇ ಹೇಳ್ತಾರೆ, ಹೌದು ಇಬ್ರಾಹಿಂ ಅವರು ಬಾದಾಮಿ ಕ್ಷೇತ್ರದಲ್ಲಿ ಇದ್ರು, ನನ್ನ ಪರವಾಗಿ ಮತಬೇಟೆ ಆಡಿದ್ದಾರೆ, ನಾನು ಹೋಗೇ ಇಲ್ಲ ನಾಮಿನೇಷನ್ ಒಂದಿನ ಕ್ಯಾಂಪೇನ್ಗೆ. CM Ibrahim ಅವ್ರಿಗೆ ಹಾಗಾದ್ರೆ ಬಾದಾಮಿಯ ಗ್ರೌಂಡು, ಆ ಸಂದರ್ಭದಲ್ಲಿದ್ದ ಬಾದಾಮಿಯ ಗ್ರೌಂಡು ಸಿದ್ದರಾಮಯ್ಯನವ್ರಕ್ಕಿಂತ ಹೆಚ್ಚು ಗೊತ್ತಿದೆ ಅನ್ನೋದು ಇವ್ರ ಮಾತಿನಲ್ಲೇ ವ್ಯಕ್ತವಾಯ್ತಲ್ಲ. ಎನಿವೆ, ಆಗೇನಾಗಿತ್ತು 2018ರ ಚುನಾವಣೆಯಲ್ಲಿ? ಕ್ವಿಕ್ ಆಗಿ ಒಮ್ಮೆ ಗ್ಲಾನ್ಸ್ ಮಾಡೋಣ. ಕಾಂಗ್ರೆಸ್ ಇಲ್ಲಿ ಅಂದ್ರೆ ಸಿದ್ದರಾಮಯ್ಯನವರು 67,599 ವೋಟ್ಗಳನ್ನ ಸಂಪಾದಿಸಿದ್ರು. ಅವರ ಅಪೋನೆಂಟ್ ಆಗಿ ನಿಂತಿದ್ದು ಬಿಜೆಪಿಯಿಂದ ಶ್ರೀರಾಮುಲು ಅವರು 65,903 ಮತ ಗೆದ್ದಿದ್ರು, ಅಂದ್ರೆ ಸಂಪಾದನೆ ಮಾಡಿದ್ರು. ಅಲ್ಲಿಗೆ ಗೆಲುವಿನ ಅಂತರ ಇದ್ದಿದ್ದು ಶ್ರೀರಾಮುಲು ಹಾಗೆ ಸಿದ್ದರಾಮಯ್ಯನವರ ನಡುವೆ ಕೇವಲ 1,696. 3,000 ವೋಟ್ ಖರೀದಿ ಮಾಡಿದ್ರು ಅಂತಾದ್ರೆ ಅಲ್ಲಿ ಗೆಲುವಿನ ಅಂತರ ಇರೋದು ಕೇವಲ 1,696 ಅಂತಾದ್ರೆ ಈಗ ಖರೀದಿ ಮಾಡಿದ ವೋಟರ್ಸ್ ಕೂಡ ಸಂಪೂರ್ಣವಾಗಿ ವೋಟ್ ಹಾಕಿದ್ರ ಇಲ್ವಾ ಅನುಮಾನ ಬಂದ್ಬಿಡುತ್ತೆ. ಏನಿವೆ ರಾಜಕೀಯ ತರ್ಕ ಅವ್ರು ಮಾಡ್ಕೊಳ್ಳಿ, ನಾವು ಅಂಕಿ ಅಂಶದ ಕಡೆ ಗಮನ ಕೊಡೋಣ. 2018ರ ವಿಧಾನಸಭಾ ಚುನಾವಣೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದ ಸಿದ್ದರಾಮಯ್ಯನವರಿಗೆ ಅಲ್ಲಿ ಸೋಲಿನ ಭಯ ಕಾಡ್ತಾ ಇತ್ತು. ಇದೇ ಕಾರಣಕ್ಕೆ ಸೆಕೆಂಡ್ ಆಪ್ಷನ್ ಅನ್ನೋ ರೀತಿಯಲ್ಲಿ ಬಾದಾಮಿಯಿಂದಲೂ ಕೂಡ ನಾಮಿನೇಷನ್ಸ್ ಫೈಲ್ ಮಾಡಿದ್ರು. ಬಾದಾಮಿಯಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಅವರು ಅಖಾಡಕ್ಕಿಳಿದಿದ್ರು. ಸಿದ್ದರಾಮಯ್ಯ ಹಾಗೆ ಶ್ರೀರಾಮುಲು ಮಧ್ಯೆ ಪೈಪೋಟಿ ಜೋರಾಗೇ ಇತ್ತು. ಒಂದ್ ಹಂತದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಸಾಕ್ತಾ ಇದ್ರು ರಾಮುಲು ಅವರು. ಆದ್ರೆ ಕೊನೆಗೆ ಕೇವಲ 1,696 ಮತಗಳ ಅಂತರದಿಂದ ಸಿದ್ದರಾಮಯ್ಯನವರು ಗೆದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಅತಿ ದೊಡ್ಡ ಮುಜುಗರ ಆಗೋದು ತಪ್ಪು. ಅವತ್ತಿನ ಕೇಸ್ ಸಿದ್ದರಾಮಯ್ಯನವರು ಸೋತ್ ಹೋಗಿದ್ದಿದ್ರೆ ಬಹುಶಃ ಅವರ ರಾಜಕೀಯ ಭವಿಷ್ಯ ಈ ಮಟ್ಟಕ್ಕಂತೂ ಇರ್ತಾ ಇರಲಿಲ್ಲ. ಅವತ್ತು ಸೋತಿದ್ರೆ ಇವತ್ತು ಬಹುಶಃ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಸಿದ್ದರಾಮಯ್ಯನವರು. ಹೀಗಾಗಿ ಬಾದಾಮಿಯ ಎಲೆಕ್ಷನ್ 2018ರಲ್ಲಿ ನಡೆದಿದ್ರು ಕೂಡ ಆ ಗೆಲುವು ಸಿದ್ದರಾಮಯ್ಯನವರ ರಾಜಕೀಯ ಟ್ರ್ಯಾಕ್ ರೆಕಾರ್ಡ್ನಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನ ನಿರ್ವಹಿಸಿದ ಗೆಲುವು. ಆ ಗೆಲುವು ಕೂಡ ದುಡ್ಡು ಕೊಟ್ಟು ಖರೀದಿ ಮಾಡಿದ ಮತಗಳಿಂದ ಆಯ್ತಾ ಅನ್ನೋ ಅನುಮಾನಕ್ಕೆ ಇದೀಗ ಇಬ್ರಾಹಿಂ ಅವರ ಮಾತುಗಳು ಕಾರಣವಾಗ್ತಾ ಇದೆ. ಇದನ್ನಾಯ್ತು ಅಂದ್ರೆ ಒಂದು ಬೆರಳು ಬಿಜೆಪಿ ಕಡೆ ತೋರಿಸಿದ್ರೆ ನಾಲ್ಕು ಬೆರಳು ಕಾಂಗ್ರೆಸ್ ಕಡೆ ತೋರಿಸ್ತಾ ಇದೆಯಾ ಅನ್ನೋ ಅನುಮಾನ ಮೂಡಿಸೋ ರೀತಿಯಲ್ಲಿ ಆಗೋಯ್ತು. ಸಿದ್ದರಾಮಯ್ಯನವರ ರಿಯಾಕ್ಷನ್ ನೋಡಿ. CM Ibrahim ಅವರೇ ನಮ್ಮ ಪಕ್ಷದಲ್ಲಿ ಇಲ್ವಲ್ಲ ಅಂದ್ರೆ ಏನರ್ಥ? ಕಾಂಗ್ರೆಸ್ ಪಕ್ಷದ ಒಳಗಿದ್ದು ಇಂಥ ಆರೋಪ ಮಾಡಿದ್ರೆ ಒಪ್ಕೊಳ್ತಾ ಇದ್ರು, ಈಗ ಅವ್ರು ಕಾಂಗ್ರೆಸ್ ಪಕ್ಷದ ಹೊರಗಿದ್ದಾರೆ, ಹಾಗಾಗಿ ಅವ್ರು ಹೇಳೋದೆಲ್ಲ ಸುಳ್ಳು. ಹೀಗ ಸಿದ್ದರಾಮಯ್ಯನವರೇ ಹೇಳ್ತಾರೆ, ಹೌದು ಇಬ್ರಾಹಿಂ ಅವರು ಬಾದಾಮಿ ಕ್ಷೇತ್ರದಲ್ಲಿ ಇದ್ರು, ನನ್ನ ಪರವಾಗಿ ಮತಬೇಟೆ ಆಡಿದ್ದಾರೆ, ನಾನು ಹೋಗೇ ಇಲ್ಲ ನಾಮಿನೇಷನ್ ಒಂದಿನ ಕ್ಯಾಂಪೇನ್ಗೆ. CM Ibrahim ಅವ್ರಿಗೆ ಹಾಗಾದ್ರೆ ಬಾದಾಮಿಯ ಗ್ರೌಂಡು, ಆ ಸಂದರ್ಭದಲ್ಲಿದ್ದ ಬಾದಾಮಿಯ ಗ್ರೌಂಡು ಸಿದ್ದರಾಮಯ್ಯನವ್ರಕ್ಕಿಂತ ಹೆಚ್ಚು ಗೊತ್ತಿದೆ ಅನ್ನೋದು ಇವ್ರ ಮಾತಿನಲ್ಲೇ ವ್ಯಕ್ತವಾಯ್ತಲ್ಲ. ಎನಿವೆ, ಆಗೇನಾಗಿತ್ತು 2018ರ ಚುನಾವಣೆಯಲ್ಲಿ? ಕ್ವಿಕ್ ಆಗಿ ಒಮ್ಮೆ ಗ್ಲಾನ್ಸ್ ಮಾಡೋಣ. ಕಾಂಗ್ರೆಸ್ ಇಲ್ಲಿ ಅಂದ್ರೆ ಸಿದ್ದರಾಮಯ್ಯನವರು 67,599 ವೋಟ್ಗಳನ್ನ ಸಂಪಾದಿಸಿದ್ರು. ಅವರ ಅಪೋನೆಂಟ್ ಆಗಿ ನಿಂತಿದ್ದು ಬಿಜೆಪಿಯಿಂದ ಶ್ರೀರಾಮುಲು ಅವರು 65,903 ಮತ ಗೆದ್ದಿದ್ರು, ಅಂದ್ರೆ ಸಂಪಾದನೆ ಮಾಡಿದ್ರು. ಅಲ್ಲಿಗೆ ಗೆಲುವಿನ ಅಂತರ ಇದ್ದಿದ್ದು ಶ್ರೀರಾಮುಲು ಹಾಗೆ ಸಿದ್ದರಾಮಯ್ಯನವರ ನಡುವೆ ಕೇವಲ 1,696. 3,000 ವೋಟ್ ಖರೀದಿ ಮಾಡಿದ್ರು ಅಂತಾದ್ರೆ ಅಲ್ಲಿ ಗೆಲುವಿನ ಅಂತರ ಇರೋದು ಕೇವಲ 1,696 ಅಂತಾದ್ರೆ ಈಗ ಖರೀದಿ ಮಾಡಿದ ವೋಟರ್ಸ್ ಕೂಡ ಸಂಪೂರ್ಣವಾಗಿ ವೋಟ್ ಹಾಕಿದ್ರ ಇಲ್ವಾ ಅನುಮಾನ ಬಂದ್ಬಿಡುತ್ತೆ. ಏನಿವೆ ರಾಜಕೀಯ ತರ್ಕ ಅವ್ರು ಮಾಡ್ಕೊಳ್ಳಿ, ನಾವು ಅಂಕಿ ಅಂಶದ ಕಡೆ ಗಮನ ಕೊಡೋಣ. 2018ರ ವಿಧಾನಸಭಾ ಚುನಾವಣೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದ ಸಿದ್ದರಾಮಯ್ಯನವರಿಗೆ ಅಲ್ಲಿ ಸೋಲಿನ ಭಯ ಕಾಡ್ತಾ ಇತ್ತು. ಇದೇ ಕಾರಣಕ್ಕೆ ಸೆಕೆಂಡ್ ಆಪ್ಷನ್ ಅನ್ನೋ ರೀತಿಯಲ್ಲಿ ಬಾದಾಮಿಯಿಂದಲೂ ಕೂಡ ನಾಮಿನೇಷನ್ ಫೈಲ್ ಮಾಡಿದ್ರು. ಬಾದಾಮಿಯಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಅವರು ಅಖಾಡಕ್ಕಿಳಿದಿದ್ರು. ಸಿದ್ದರಾಮಯ್ಯ ಹಾಗೆ ಶ್ರೀರಾಮುಲು ಮಧ್ಯೆ ಪೈಪೋಟಿ ಜೋರಾಗೇ ಇತ್ತು. ಒಂದ್ ಹಂತದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಸಾಕ್ತಾ ಇದ್ರು ರಾಮುಲು ಅವರು. ಆದ್ರೆ ಕೊನೆಗೆ ಕೇವಲ 1,696 ಮತಗಳ ಅಂತರದಿಂದ ಸಿದ್ದರಾಮಯ್ಯನವರು ಗೆದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಅತಿ ದೊಡ್ಡ ಮುಜುಗರ ಆಗೋದು ತಪ್ಪು. ಅವತ್ತಿನ ಕೇಸ್ ಸಿದ್ದರಾಮಯ್ಯನವರು ಸೋತ್ ಹೋಗಿದ್ದಿದ್ರೆ ಬಹುಶಃ ಅವರ ರಾಜಕೀಯ ಭವಿಷ್ಯ ಈ ಮಟ್ಟಕ್ಕಂತೂ ಇರ್ತಾ ಇರ್ಲಿಲ್ಲ. ಅವತ್ತು ಸೋತಿದ್ರೆ ಇವತ್ತು ಬಹುಶಃ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಸಿದ್ದರಾಮಯ್ಯನವರು. ಹೀಗಾಗಿ ಬಾದಾಮಿಯ ಎಲೆಕ್ಷನ್ 2018ರಲ್ಲಿ ನಡೆದಿದ್ರು ಕೂಡ ಆ ಗೆಲುವು ಸಿದ್ದರಾಮಯ್ಯನವರ ರಾಜಕೀಯ ಟ್ರ್ಯಾಕ್ ರೆಕಾರ್ಡ್ನಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನ ನಿರ್ವಹಿಸಿದ ಗೆಲುವು. ಆ ಗೆಲುವು ಕೂಡ ದುಡ್ಡು ಕೊಟ್ಟು ಖರೀದಿ ಮಾಡಿದ ಮತಗಳಿಂದ ಆಯ್ತಾ ಅನ್ನೋ ಅನುಮಾನಕ್ಕೆ ಇದೀಗ ಇಬ್ರಾಹಿಂ ಅವರ ಮಾತುಗಳು ಕಾರಣವಾಗ್ತಾ ಇದೆ. ಇದನ್ನು.